ಥೋ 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 ಥೋ, ನಿಮ್ಮ ಮಾವನ್ನ ಅದೇನ್ ಗಂಡಸು ಅಂತ ಅವ್ರವು ಅರ್ಧ ಮರಕಾಕಿಲ್ಲ ಗೊತ್ತಿಲ್ಲ ಕಣೆ ಅಮ್ಮಣಿ. ಬೆಳಿಗ್ಗೆ ಐದು ಗಂಟೆಗೆ ಎದ್ದೋದ್ ಗಂಡಸು ಇನ್ನೂ ಮನೆ ಹತ್ರ ಅಡ್ರೆಸ್ ಇಲ್ಲಲ್ಲ. ನಾವೇನು ಅಡುಗೆ ಮಾಡೋದು, ಏನು ತಿನ್ನೋದು? ಊರವ್ರ ಮನೇಲೆಲ್ಲ ಬಾಡ್ ಬೆಂದೆಲ್ಲ ಊಟ ಅರಗ್ಸ್ಕೊಳಕ್ ಬಂದಿದ್ದಾರೆ, ನಮ್ಮ ಮನೇಲಿ ಇನ್ನೂ ಬಾಡೆ ಮನೆಗೆ ಬಂದಿಲ್ವಲ್ಲ. ಅದೇನು ಅಂತ ಗಂಡ್ಸ್ ನಂಗೆ ಸಿಕ್ಬಿಟ್ನೋ ಏನೋ ದೇವ್ರಿಗೆ ಗೊತ್ತು. ಹ್ಞೂ ಕಣತೆ, ನಂಗೂ ಕಾದು ಕಾದು ಸಾಕಾಗೋಯ್ತು. ಖಾರಕ್ಕರ ಹಾಕೋಣ ಅಂದ್ರೆ ಎಷ್ಟು ತರ್ತಾರೆ ಏನು ತರ್ತಾರೆ ಅದಾರ ಹೇಳ್ಬೇಕಲ್ವಾ? ಹಂಗೂ ಹಚ್ಚಿಟ್ಟಿದ್ದೀನಪ್ಪ ಅದು ಇದು ಎಲ್ಲ. ಹ್ಞೂ, ಯಾವಾಗ ಬರ್ತಾರೋ ಬರ್ಲಿ. ಅಯ್ಯೋ ಶಿವನೇ, ಇವತ್ತೇನು ಅವ್ರು ನೀಡ್ ನಿಲ್ಸಕ್ಕಾಗುತ್ತಾ? ಆ ಎಲ್ಲಾರು ಆ ಟೀ ಅಂಗಡಿ ಹತ್ರ ಸೇರ್ಕೊಂಡು ಎಣ್ಣೆ ಕುಡ್ಕೊಂಡು ಏನು ಕಡಿಮೆ ಆಡ್ತಾರೆ ಇವತ್ತು. ಹ್ಞೂ ಕಣತೆ, ಈ ಹೊಸ್ತೊಡ್ಕಾದ್ರೆ ಏನು ಕರ ಬರುತ್ತೋ ಅನ್ಸುತ್ತೆ. ಅವ್ರು ಮಾಮೂಲಿ ಭಾನುವಾರ ಆ ದಿನ ಈ ದಿನ ಮಟನ್ ಮಾಡಿದ್ರೇನೆ ಹಿಡಿಯಕ್ಕಾಗಲ್ಲ. ಇನ್ನು ನೀವು ಹೊಸ್ತೊಡ್ಕ ದಿನ ಕೇಳ್ಬೇಕಾ? ಅದು ಯಾವಾಗ ತರ್ತಾರೋ ತರ್ಲಿ, ನಾನು ಏನಕ್ಕೂ ತಲೆ ಕೆಡ್ಸ್ಕೊಳಲ್ಲ. ಒಳಗೆ ತಿಂಡಿ ಮಾಡಿಟ್ಟಿದ್ದೀನಿ, ಹೋಗಿ ತಿನ್ನೋಗಿ. ಹೋ ಬಿಡತ್ತಾಗಿ, ಏನು ತಿನ್ನೋದ ಏನ. ಈ ಹುಡುಗ್ನ ಕರ್ಕೊಂಬಂತಾನೆ ಹೋಗಿ ಅನ್ಕೊಂಡ್ರೆ ಈ ಹುಡುಗ ಎಲ್ಲೋದ್ನ. ಲೇ ಪಾಪ, ಏ ಪಾಪ ಮಂಜ ಎಲ್ಲಿದ್ಯಾ, ಬಾರ ಬೇಗ. ಏನಜ್ಜೆ ಅಡ್ಗೆ ಆಯ್ತಾನಜ್ಜೆ? ಥೂ ಬಾಯಿ ಮಣಕ, ನಿನ್ ತಾತ ಅದು ಎಲ್ಲಿಗೆ ಹಾಳಾಗೋದ್ನ ಏನೋ. ಬೆಳಗ್ಗೆ ಐದು ಗಂಟೆಗೆ ಹೋಗಿರೋನ್ ಪುಣ್ಯಾತ್ಮ ತುಂಡು ತರ್ತೀನಿ ಅಂತ ಇನ್ನೂ ಅಡ್ರೆಸ್ ಇಲ್ವಲ್ಲ. ಆ ಕುರಿ ಮರಿನ್ ಬೇರೆ ಎಳ್ಕೊಂಡು ಹೋಯ್ದಾನೆ, ಅದು ಏನ್ ಮಾಡ್ತಾನೋ. ನೆಂಟ್ರು ಬೇರೆ ಬರ್ತಾರೆ ಸುತ್ತಮುತ್ತ, ನೆಂಟ್ರಿಗೆಲ್ಲ ಹೇಳ್ಕೊಂಡು ಆ ಟೈಮ್ ಎಲ್ಲ ಹನ್ನೊಂದು ಗಂಟೆ ಆಯ್ತಾ ಬತ್ತು. ಆ ಇನ್ನೂ ಮನೆಗೆ ಬಾಡ್ ತಂದ್ಕೊಟ್ಟಿಲ್ಲ. ಏ ಅಜಯ್, ನಂಗೆ ಹೆಂಗ್ ಗೊತ್ತು, ನಾನು ಆಟ ಆಡಕ್ ಹೋಗಿದ್ದೆ, ಇಲ್ಲೇ ಬರ್ತಿದ್ದೆ, ಅಷ್ಟೊತ್ತಿಗೆ ನೀನ್ ಇಲ್ಲೇ ಪಾಪ ಅಂತ ಕರೆದೆ, ಅದಕ್ಕೆ ಬಂದೆ. ಹೋಗ ಮಗ, ಆ ಟೀ ಅಂಗಡಿ ಹತ್ರ ಕುತ್ಕೊಂಡು ಅದು ಇದು ಮಾತಾಡ್ಕೊಂಡು ಕೂತಿರ್ತಾನೆ, ಹೋಗ ಒಂಚೂರು ಕರ್ಕ ಬರಗ ಮಗ ಹೇಳ್ಕೊಂಡು. ಹ್ಞೂ ಸರಿ ಅಜ್ಜಿ ಆಯ್ತು, ಇವತ್ತು ಬರ್ಲಿ ಮನೆಗೆ ಮಾಡ್ತೀನಿ. ಹಬ್ಬ ಮಾಡೋದು ಬೇಡ, ನೆಂಟ್ರನ್ ಕರೆಯೋದು ಬೇಡ, ನೀವೆಲ್ಲ ಸರಿಯಾಗಿ ನೋಡಲ್ಲ ಮಾಡಲ್ಲ ಅಂತ ಹೇಳಿದ್ರು ಕೇಳಲ್ಲ. ಊರಿಗೆ ಮುಂಚೆ ಹೋಗಿ ಕುರಿ ತಂದ್ಬಿಟ್ಟ ದೊಡ್ಡದಾಗಿ ಮಾಡಿ ದಬ್ಬಾಕ್ತೀನಿ ಅಂತ. ಇವಾಗ ನೆಂಟ್ರು ಗಿಂಟ್ರೆಲ್ಲ ಬಂದ್ರೆ ನನ್ನ ಸೊಸೆ ಏನ್ ಮಾಡಿ ಅಡುಗೆ ಇಕ್ತಾಳೆ ಗೊತ್ತಾಗ್ತಿಲ್ಲ.
ಓ ಏನು ಶಂಕರಪ್ಪ, ಹೊಸ್ದೊಡಕ್ ದಿನ ಮನೇಲಿ ತುಂಡ್ ತಿನ್ನೋದ್ ಬಿಟ್ಟು ಇಲ್ಲಿ ಯಾಕೆ ಟೀ ಅಂಗಡಿ ಹತ್ರ ಬಂದು ಕೂತಿದ್ಯಾ?
ಲೋ ರಂಗಜ್ಜ, ಯಾಕೋ ರಂಗಜ್ಜ ಹಿಂಗಾಗಿದ್ಯಾ ಬೆಳಗ್ಗೆ ಬೆಳಗ್ಗೆನೆ?
ನಾನು ಏನೋ ಆಗಿದ್ದೀನಿ.
ಥೋ ಹೋಗಪ್ಪ, ನಿನ್ನಂಥ ವಯಸ್ಸಾದರೆ ಹಿಂಗಾದ್ರೆ ಹೆಂಗೆ? ಇನ್ನು ಈಗಿನ ಕಾಲದ ಹುಡುಗರು ಕೇಳಬೇಕಾ?
ಓ ಅಯ್ಯೋ ಶೋನೆ, ನಾನು ಹೆಂಗ್ ಆಗಿದ್ದೀನಿ ಹೇಳು.
ನೋಡಿ ಹೆಂಗಾಗಿದ್ಯಾ, ತಲೆ ಎತ್ಲಾಗೋಗೈತೆ, ಕೈ ಎತ್ಲಾಗೋಗೈತೆ, ಕಾಲು ಎತ್ಲಾಗೋಗೈತೆ.
ಓ ಅದ ಇವತ್ತು ಹೊಸ್ದೊಡ್ಕದ ಒಂಚೂರು ಹಂಗೆ ಮುಂದೆ ಆಗ್ಬಿಡ್ತು. ಇವತ್ತು ನಮ್ಮ ಮನೆನಾಗೆ ಕುರಿ ಕುಯ್ತಾ ಇದೀವಿ, ಬಂದ್ಬಿಡು ಊಟಕ್ಕೆ.
ಅಲ್ಲ ಕಣ, ಎಲ್ಲಾರ ಮನೇಲೂ ಅಡುಗೆ ಮಾಡಿ ಊಟ ಮಾಡಿ ಅರ್ಗಕ್ಕೆ ಬಂದೈತೆ, ನೀನು ಇವಾಗ ಕರಿಯಕ್ಕೆ ಬರ್ತಾಯಿದೀಯ ಕುರಿ ಕೊಯ್ತಾ ಇದ್ದೀವಿ ಅಂತ. ಇನ್ನೂ ನಿನ್ನ ಕುರಿನೇ ಕುಯ್ತಾ ಇಲ್ವಲ್ಲ?
ಏ ಅಲ್ಲಿ ಹೇಳಿದ್ದೀನಿ ಕೆಂಪಣ್ಣಂಗೆ, ಕೆಂಪಣ್ಣಂಗೆ ಕೊಟ್ಬಿಟ್ಟು ಬಂದಿದ್ದೀನಿ, ಅವನ್ನೆಲ್ಲ ಕ್ಲೀನ್ ಮಾಡ್ತಾವನಿ. ನಾನು ಹಂಗೆ ಬೇಜಾರಾತಿತ್ತು, ಒಂದು ಟೀ ಕುಡ್ಕೊಂಡು ಹೋಗೋಣ ಅಂತ ಬಂದೆ.
ಅಜೋ ನೀನ್ ಇಲ್ಲಿದೀಯಾ?
ಓ ಬಾರೋ ನನ್ನ ಮುದ್ದು ಮೊಮ್ಮಗನೇ.
ಅಲ್ಲಿ ಅಜ್ಜಿ ಬಾಯಿಗೆ ಬಂದಂಗೆ ಬೈತೈತೆ, ನೀನ್ ನೋಡಿದ್ರೆ ಇಲ್ಲಿ ದೂರ ಆಡ್ಕೊಂಡ್ ನಿಂತಿದ್ಯಲ್ಲ.
ಮನೆಗೆಲ್ಲ ನೆಂಟರು ಬರ್ತಾರಂತೆ ಬಾರ ಜೋ. ಅಜ್ಜಿ ಅಮ್ಮ ಇಬ್ರು ಬೈಕಂತ ನಿಂತಿದ್ರು, ಇನ್ನೂ ಮಟನ್ ತಂದಿಲ್ಲ ಮನೆಗೆ, ಸಾರು ಯಾವಾಗ ಮಾಡೋದು, ನೆಂಟ್ರಿಗೆ ಯಾವಾಗ ಉಣ್ಣಕ್ಕಿಕ್ಕೋದು ಅಂತ.
ಏ why are you tension? ಆ I am here.
ಏ ಅಜೋ, ನಿಂಗೇನ್ ಕುಡ್ದಾಗ ಬಾಯಿಂದ ಇಂಗ್ಲೀಷ್ ಒಳ್ಳೆ ಚೆನ್ನಾಗಿ ಬರ್ತಾವಪ್ಪ. ಹ್ಮ್, ಬಿರ್ನ ಬಿರ್ನ ಬಾ, ಅಜ್ಜಿಯಲ್ಲಿ ಬೈತೈತೆ.
ಹೋಗ ನಿಮ್ಮ ಅಜ್ಜಿಗೆ ನಾನು ನಾಳೆ ಎಕಡ ಮಡಗಿದ್ರು. ಮದುವೆ ಆದಾಗಿಂದ ಅವಳು ಬರೀ ನಾನು ಬೈಯೋದೇ ಆಗೋಯ್ತು. ಮಾಡ್ತೀನಿ ಇವತ್ತು ಮನೆಗೆ ಹೋಗ್ಬಿಟ್ಟು ಅವಳ್ಗೆ ಹಬ್ಬ.
ಹ್ಮ್, ಅದೇನ್ ಹಬ್ಬ ಮಾಡ್ತೀಯೋ ಮನೆನಾಗ ಮಾಡಂತೆ, ಇವಾಗ ನಡಿ ಬೇಗ. ಹ್ಮ್, ಬಾಡ್ಬೇಕಂತೆ ಕೊಡ್ ನಡಿ.
ಇರೋ ನೆಲ ಚಮಡ ಸುಲ್ದವನೇ, ಕಟ್ ಮಾಡೋದು ಬೇಡೇನೋ? ಹೋಗ ನಿಮ್ಮ ಅಜ್ಜಿ ಹತ್ರ ಒಂದು ಮಚ್ಚಿಸ್ಕೊಂಬರೋಗೋ.
ಅಲ್ಜೋ, ನಿನ್ ಕುರಿ ಕಟ್ ಮಾಡಕ್ ಬಂದವನು ಮಚ್ಚೆತ್ಕೊಂಡ್ ಬರ್ಬೇಕು ತಾನೆ, ಇನ್ನು ಇವಾಗ ಕೇಳ್ತಾ ಇದೆಯಲ್ಲ.
ಏ ಹೋಗ ಮಾಡ್ತದೆ, ಇಸ್ಕೊಂಬರೋಗ ಹೋಗಿ ನಿಮ್ಮ ಅಜ್ಜಿ ತವ ಇಸ್ಕೊಂಡು ಅಲ್ಲಿ ಕುರಿ ಕಟ್ ಮಾಡ್ತಾರಲ್ಲ ಅಲ್ಲಿಗೆ ಬಂದ್ಬಿಡು ಆಯ್ತಾ?
ಹ್ಞೂ ಸರಿ ಕಣಜ್ಜ, ಆಯ್ತು, ನೀನ್ ಹೋಗಿರು ಬೇಗ, ನಾನು ಬರ್ತೀನಿ. ಅಜಯ್ ಅಜಯ್ ಬಾರಜ್ಜಿ ಬೇಗ. ಥೋ ಥೋ ಥೋ, ಎಂತದ್ಲ ಪಾಪ ನಿಂದು, ಎಲ್ಲ ನಿಮ್ಮ ಅಜ್ಜ? ಅಜಯ್ ತಾತ ಎಲ್ಲ ಇಷ್ಟೊತ್ತಿಗೆಲ್ಲ ತೂರಾಡ್ತೈತೆ, ಆ ಟೀ ಅಂಗಡಿ ಹತ್ರ ಇತ್ತು. ಥೋ ಮಾಕ ಮುಚ್ಚಿದ್ರು. ಸಾಲ ಮಾಡ್ದಿಂದ ಒಂದ್ ಇದೇ ಆಗೋಯ್ತು, ಬರೀ ಕುಡಿಯೋದು ತೂರಾಡೋದು ಎರಡೇ ಆಗೋಯ್ತು. ಏ, ಅಜಯ್ ನೀನ್ ಆಮೇಲೆ ಬೈಯಂತೆ, ಹ್ಮ್ ಮಚ್ಕೊಡು, ಕುರಿ ಕುಯ್ಯಕ್ ಮಚ್ಚಬೇಕಂತೆ. ಕುರಿ ಯಾಕೆ ಕುಯ್ತಾನಂತೆ, ಅವನ್ನ ಅವ್ನ್ ಕುಯ್ಕೊಂಬಿಡಕ್ ಕೇಳು. ತೀರಾ ಬರ ನೆಂಟ್ರಿಗೆಲ್ಲ ಹೇಳ್ಕೊಂಡವನೆ, ಅವರೆಲ್ಲ ಬಂದ್ರೆ ಅವ್ರ ಮುಂದೆಲ್ಲ ಹಿಂಗ್ ಕೂಡ್ ತೂರಾಡಿದ್ರೆ ಅವ್ರ ಏನ್ ಅನ್ಕಂತಾರೆ? ಏ ನಿಂಗ್ ಕೊಡಜ್ಜೆ ಸುಮ್ನೆ. ಏ ವೀಣಾ, ಮಚ್ಚಂತೆ ತಗೊಂಬರಮ್ಮ ಇಲ್ಲಿ. ಯಾರಿಗತ್ತೆ ಮಚ್ಚು? ಓ ತೋ ನನ್ ಗಂಡ ಅನ್ಕಣ ಪ್ರಾಣಿ ಇದಾನಲ್ಲವ. ಬೆಳಿಗ್ಗೆ ಎದ್ದೋಗಿರೋ ಗಂಡ್ಸು ಇನ್ನೂ ಇವಾಗ ಇನ್ನ ಮಚ್ಚ ಕೇಳ್ತಾವನಲ್ಲ, ಯಾವಾಗ ತರೋದು, ಯಾವಾಗ ಮಾಡೋದು, ಯಾವಾಗ ನೆಂಟ್ರಿಗೆ ಇಕ್ಕೋದು? ಅಲ್ಲಿ ಟೀ ಅಂಗಡಿ ಹತ್ರ ತೂರಾಡ್ಕೊಂಡ್ ನಿಂತಾನಂತೆ, ಇವಾಗ ಕಳ್ಸಿದಾನೆ ಮಚ್ಚಿಸ್ಕೊ ಬರೋಗು ಅಂತ ಮಗನ್ನ. ಓ ಏನತೆ ಯಾವಾಗತ್ತೆ ಇವಾಗ ಕುಯ್ತಂದ್ ಮಾಡೋದು? ಬೇಡ ಅಂದ್ರೂ ಕೇಳಲ್ಲ, ಏರೋ ಬರೋ ನೆಂಟ್ರನ್ನೆಲ್ಲ ಕರ್ಕೊಂಡಿದ್ದಾರೆ. ಹಾ ನಾನು ಯಾವಾಗ ಮಾಡಿಕ್ಲಿ ಒಬ್ಳು. ಅದೇನೋ ಮಚ್ಚಬೇಕಂತೆ ಕೊಟ್ ಕಳ್ಸು, ಅದ್ ಯಾವಾಗ ತರ್ತಾನೋ ತರ್ಲಿ. ಲೋ ಪಾಪ, ನಿಮ್ ತಾತನ್ಗೆ ಹೇಳ್ಬಿಡು, ಹ್ಮ್ ಬೇಗ ತಂದ್ರೆ ಮಾಡ್ತಾರಂತೆ, ಇಲ್ಲಾಂದ್ರೆ ಮಾಡಲ್ಲ ಅಂತೆ ಅಂತ. ಹ್ಞೂ ನಮ್ಮೋ ಆಯ್ತಮ್ಮೋ. ಹಾ ಹಾ, ನಮ್ಮ ಮನೇಲಿ ಇವತ್ತು ಕುರಿ ಬಿರಿಯಾನಿ ಸಾರು.
ಲೋ ಮಗ, ಬಿರ್ನ ಬಿರ್ನ ಸುಲಿಯೋ, ನನ್ನ ಹೆಂಡ್ರು ಲೇಟಾಗಿ ಹೋದ್ರೆ ಪರ್ಕೆನಲ್ಲೇ ಹಾಕ್ತಾಳೆ.
ಅಲ್ಲ ಕಣೋ ರಂಗಜ್ಜ, ಬೆಳಗ್ಗೆ ಐದು ಗಂಟೆಗೆ ಕುರಿ ಹಿಡ್ಕೊಂಬಂದು ಇನ್ನೂ ಇವಾಗ ಇದು ಮಾಡ್ತಿದೀಯಲ್ಲ, ಮನೇಲಿ ಹೆಂಗಸ್ರುಗಳು ಹೆಂಗೆ ಅಡುಗೆ ಮಾಡ್ತಾರೆ ನೀನು ಹೇಳು.
ಏನ್ ಮಾಡ್ಬೇಕು ಮಾಡ್ಬೇಕು ಅಂದ್ಮೇಲೆ ಮಾಡ್ಬೇಕು ಅಷ್ಟೇ.
ಜೋ ತಗ, ಮಚ್ ಕೇಳಿದ್ದಲ್ಲ ತಂದಿದ್ದೀನಿ.
ಓ ಬಾರಮ್ಮ ಮಗ, ನೀನ್ ನೀನೊಬ್ನೇ ಕಣೋ ನನ್ನ ಮಾತು ಕೇಳೋದು.
ಜೋ, ಆ ಮನೇಲಿ ಆ ಅಜ್ಜಿ ಆ ಅಮ್ಮ ಇಬ್ರು ಉಗ್ದು ಉಪ್ಪಿನಕಾಯಿ ಹಾಕ್ತವ್ರೆ ನಿಂಗೆ.
ಬೇಡಮ್ಮ ಮಗನೇ, ನಮ್ಗೇನು ಅದೇನು ವಾಸ್ತೇನೋ? ಹ್ಞೂ ಈ ಕಡೆ ಒರ್ಸ್ಕೊಂತ ಇರ್ಬೇಕು, ಆ ಕಡೆ ಮುಂದಕ್ಕೆ ಹೋಗ್ತಾ ಇರ್ಬೇಕು.
ಅಯ್ಯೋ ಬೇಗ ಬೇಗ ಮಟನ್ ತಗೊಂಡೋಗ್ ಕೊಟ್ರೆ ಅಡ್ಗೆ ಮಾಡುತ್ತಂತ ಅಮ್ಮ, ಇಲ್ಲಾಂದ್ರೆ ಮಾಡಲ್ಲಂತೆ, ಬೇಗ ಬೇಗ ಕುಯ್ಸ್ಕೊಡು.
ಕೇಳಿಸ್ತಾನ ಕೆಂಪಣ್ಣ? ಹ್ಞೂ ನಿನ್ ದೆಸೆಯಿಂದ ನಾ ಇವತ್ತೇನೋ ಹೊಸ್ತೊಡ್ಕಿನ್ ಬಾಡೂಟ ಮಾಡಂಗಿಲ್ಲ ಬಿಡಪ್ಪ. ಬಿರ್ನ ಬಿರ್ನ ಕುಯ್ಯಿ.
ಹಾಂ, ಸದ್ಯಕ್ಕೆ ಇಷ್ಟು ಮಟನ್ ಸಾಕು, ಇಷ್ಟು ಮಾಡ್ತಾ ಇರಲಿ, ಮಿಕ್ಕಿದ್ದು ಆಮೇಲೆ ತಗೊಂಡೋಗಿ ಕೊಡೋಣ. ಪಾಪ ನೀನೊಂದು ಕೆಲಸ ಮಾಡು, ಈ ಮಟನ್ ತಗೊಂಡೋಗಿ ನಿಮ್ಮ ಅಮ್ಮನ ಕೊಡೋಗು, ಇದು ಮಾಡ್ತಾ ಇರ್ಬೇಕಂತೆ, ಮಿಕ್ಕಿದ್ದೆಲ್ಲ ತಾತನ ತಗೊಂಬರ್ತಾನಂತೆ ಅಂತ ಹೇಳು, ಆಯ್ತಾ?
ಹ್ಞೂ ಆಯ್ತು ಕಣ ಜೋ.
ಇದ್ರಾಗೆ ಇದು ಎಳೆ ಮಟನ್ನು, ಇದ್ರಾಗ ಬಿರಿಯಾನಿ ಮಾಡಕ್ಕೆ ಹೇಳು, ಖಾರಕ್ಕೆ ಸಾರಕ್ಕೆಲ್ಲ ಖಾರ ಹೊಂದಿಸ್ಕೊಳಕ್ಕೆ ಹೇಳು, ನಾನು ಮಟನ್ ತಗೊಂಬರ್ತೀನಿ ಮಿಕ್ಕಿದ್ದು.
ಹ್ಞೂ ಹ್ಞೂ ಆಯ್ತು ಕಣ ಜೋ.
ಸರಿ, ಬಿರ್ಬಿರ್ನ ತಗೊಂಡೋಗು, ನಾಯಿಗೆ ಅಟ್ಟಿಸ್ಕೊಂಬಂದವು, ನೀಟಾಗಿ ಏನೋ ಮುಚ್ಕೊಂಡು ಹೋಗು.
ಹ್ಞೂ ಹ್ಞೂ ಆಯ್ತು ಆಯ್ತು. ಅಜಯ್ ಅಜಯ್ ಬಾರ ಅಜಯ್ ಇಲ್ಲೇ ಬೇಗ. ಥೋ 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 ಎಂತದ್ಲ ಪಾಪ ನಿಂದು? ಅಜಯ್ ಬೇಗ ಇಳಿಸ್ಕೊಳ ಅಜಯ್, ಬಾರ ಇಳಿಸ್ಕೊಳ ಅಜಯ್. ಯಾಕಲ್ಲ ನೀನ್ ಹೊತ್ಕೊಂಬರಕ್ ಹೋದೆ, ಎಲ್ಲೋದ್ನ ನಿಮ್ ತಾತ? ಏ ತಾತ ಅರ್ಜೆಂಟಿಗೆ ಇಷ್ಟು ತಗೊಂಡೋಗ್ ಕೊಡೋಗು, ಬಿರಿಯಾನಿ ಮಾಡಕ್ ಹೇಳು, ಇನ್ ಮಿಕ್ಕಿದ್ದೆಲ್ಲ ಮಟನ್ ನಾನೇ ಹೊತ್ಕೊಂಬರ್ತೀನಿ ಅಂತ ಹೇಳ್ತು. ಅದಕ್ಕೆ ನಾನು ಅಷ್ಟು ದೂರದಿಂದ ಹೊತ್ಕೊ ಬಂದನಪ್ಪ. ಹ್ಞೂ ಸದ್ಯಕ್ಕೆ ಹೆಂಗೋ ಇಷ್ಟ ಸಿಕ್ತಲ್ಲ. ಏ ವೀಣಮ್ಮ ಬಾಯಿಲ್ಲಿ. ಏನತ್ತೆ? ಹ್ಞೂ ನೋಡು, ನಿಮ್ಮ ಮಾವನ ಇಷ್ಟು ಮಟನ್ ಕಟ್ ಕಳ್ಸವನೆ, ಇದ್ರಲ್ಲಿ ಬಿರಿಯಾನಿ ಅಂತೆ ಮಾಡ್ಬಿಡು, ಮೆಕ್ಕಿದ್ದು ಆಮೇಲೆ ತರ್ತಾನಂತೆ. ಹ್ಞೂ ಸರಿ ಅತ್ತೆ ಆಯ್ತು, ಮಾಡ್ತಾ ಇರ್ತೀನಿ, ತಂದು ಕೊಟ್ಟ ತಕ್ಷಣ ತಗೊಂಬಂದು ಕೊಡ್ರಿ ಒಳಕ್ಕ. ಹ್ಞೂ ಸರಿ ಸರಿ ಸರಿ, ನೀನು ಮಾಡೋಗು. ಯೋ ಪಾಪ, ಇನ್ನೂ ಎಷ್ಟೊತ್ತಾದದಂತ ಬರೋದು? ಏನು ಹಂಗೇನಜ್ಜಿ ಗೊತ್ತು, ಹ್ಞೂ ಬಂದ ತಕ್ಷಣ ಕರಿತೀನಿ, ಹೋಗು ಒಳಕ್ಕ. ಸರಿ ಸರಿ, ನಾನು ಹೋಗಿ ನಿಮ್ಮ ಅಮ್ಮನಿಗೆ ಏನಾನ ಸಹಾಯ ಮಾಡ್ಕೊಡ್ತೀನಿ, ನಿಮ್ಮ ಅಜ್ಜ ಬಂದಿದ ತಕ್ಷಣ ಕರಿ ನನ್ನ. ಹಾಂ ಸರಿ ಆಯ್ತು. ಲೋ ಪ್ರದೀಪ್, ಬಾರ ಬಾರ, ನಾನೇ ನಿಮ್ಮ ಮನೆ ಹತ್ರ ಬರೋಣ ಅಂತಿದ್ದೆ, ನೀನೇ ಬಂದ್ಬಿಟ್ಟಲ್ಲ. ಅಲ್ಲ ಕಣ್ಲೆ ಮಂಜ, ಹೊಸ್ದೊಳಗ್ ದಿನ ಬಿರಿಯಾನಿ ಮಾಡಾಕ್ಸ್ತೀನಿ ಅಂತ ಹೇಳ್ಬಿಟ್ಟು ಬೆಳಗಿಂದ ನಾನು ತಿಂಡಿಗೆ ಕರೀಲಿಲ್ವಲ್ಲ. ಇವನೊಬ್ಬ, ನಾನೇ ಬೆಳಗಿಂದ ಚಿತ್ರಾನ್ನ ತಿನ್ಕೊಂಡು ಕಾಲ ಹಾಕ್ತಾ ಇದ್ದೀನಿ, ಬಿರಿಯಾನಿ ಅಂತೆ ಬಿರಿಯಾನಿ. ನಮ್ಮ ಅಜ್ಜ ಐದು ಗಂಟೆಗೆ ಕುರಿ ಹಿಡ್ಕೊಂಡು ಹೋಗಿ ಇನ್ನೂ ಮನೆಗೆ ಮಟನ್ ಕೊಟ್ಟಿಲ್ಲ ಪಾಪ, ಏನ್ರಲ್ಲಿ ಬಿರಿಯಾನಿ ಮಾಡ್ತಾರೆ. ಹ್ಞೂ ಇವಾಗ ಒಂದ್ ಸ್ವಲ್ಪ ಕೊಟ್ಟು ಕಳಿಸ್ದ, ನಮ್ಮ ಅಮ್ಮ ಇವಾಗ ಮಾಡಕ್ ಹೋಗೈತೆ. ಹೌದು, ನೀನೇನ್ ತಿಂದೆ? ಏ ನಮ್ಮನೆನಾಗ ಬೆಳಗ್ಗೆನೆ ಕೋಳಿ ಬಿರಿಯಾನಿ ಮಟನ್ ಸಾರು ಎಲ್ಲ ಮಾಡಿದ್ರು, ನಾನು ತಿನ್ಕೊಂಡ್ ಬಂದೆ. ನೋಡು, ನೀನನ್ನ ತಿಂದಿದೀಯ, ನಾನೇ ಇನ್ನೂ ತಿಂದಿಲ್ಲ.
ಸಾರಾಯಿ ಶೀಶೆಯಲಿ ನನ್ನ ಲಕ್ಷ್ಮು ಕಾಣುವಳು.
ಅಜೋ, ಅದು ಲಕ್ಷ್ಮಿ ಕಾಣುವಳು ಅಲ್ಲ, ದೇವಿ ಕಾಣುವಳು ಅಂತ.
ನನ್ನ ಲಕ್ಷ್ಮನೇ ನಂಗೆ ದೇವಿ ಕಣೋ.
ಅಜಯ್ ಬಾರಜಯ್, ತಾತ ಬಂದೈತೆ ಬಾರಜಯ್. ಥ ಥ ಥ ಥ ನಿಂಗೇನ್ ಬಂದಿರೋ ದೊಡ್ಡ ರೋಗ, ಯಾಕೆ ಹಿಂಗ್ ತೂರ ಆಡ್ಕೊಂಡ್ ಬರ್ತಾ ಇದೀಯಾ?
ಲಕ್ಷ್ಮು ಲಕ್ಷ್ಮು, ನಾನು ತೂರಾಡ್ಕೊಂಡನ ಬರ್ತೀನಿ, ಆರಾಡ್ಕೊಂಡನ ಬರ್ತೀನಿ, ಇವತ್ತು ಒಂದಿನ ಸುಮ್ಮನೆ ಇದ್ಬಿಡೆ, ಬೈಬೇಡ.
ಅಯ್ಯ ನಿನ್ ಸೊಲ್ಲಡ್ಗ, ನೆಂಟ್ರು ಬಂಟ್ರಿಗೆಲ್ಲ ಹೇಳ್ಬಿಟ್ಟು ಆ ಇವಾಗ ಬಾಡ್ತತ ಇದೆಯಲ್ಲ, ನಾವ್ ಯಾವಾಗ ಮಾಡೋದು, ಯಾವಾಗ ಹಾಕೋದು?
ಏ ಅವ್ನ್ ಕೆಂಪಣ್ಣ ಸಿಕ್ಕಲ್ಲ ಕಣೆ, ಆ ತಗೊಂಡೋಗೆ, ಯಾವಾಗ ನೋಡಿದ್ರು ಬೈತಾನೆ ಇರ್ತಾಳೆ, ತಗೊಂಡೋಗ್ ಮಾಡಾಗ್ರೆ.
ಮಾಡ್ತೀವಿ ಮಾಡ್ತೀವಿ ಇವತ್ತು. ಹ್ಮ್ ಇನ್ನು ಏನಾರ ಹಿಂಗೆ ಕೂಡ್ ತೂರಾಡ್ತಿರೋ, ರೂಮಲ್ಲಿ ಹಾಕ್ಬಿಟ್ಟು ಬೀಗ ಹಾಕ್ತೀನಿ.
ಹೊಗೆ ಇವಳ ಏನ್ ಬಂದ್ಬಿಡ್ತಾಳೆ ನಂಗೆ ಬುದ್ಧಿ ಹೇಳಕ್ಕೆ.
ಅಜೋ ಕೈ ಇಳ್ಸು, ಹ್ಮ್ ಅದೇನ್ ಯಾವಾಗ ಮ್ಯಾಲಕ್ಕೆ ಎತ್ಕೊಂಡಿದ್ಯಾ? ಹ್ಮ್
ಬಿಡ ಅಪ್ಪಯ್ಯ, ಮ್ಯಾಲಿದ್ರೇನು ಕೆಳಗಿದ್ರೇನು.
ಅಡ್ಗೆ ಆಗೈತೆ, ಇಲ್ಲೇ ಕುತ್ಕೊಂತೀರಾ ಒಳಗ್ ಬರ್ತೀರಾ ಉಣ್ಣಕ್ಕೆ?
ಅಜಯ್, ನಂಗೂ ಪ್ರದಿಗೂ ಬಿರಿಯಾನಿ ಇಲ್ಲೇ ಹಾಕ್ಕೊಡು, ನಾವಿಲ್ಲೇ ತಿಂತೀವಿ.
ಏ ನಾನು ಒಬ್ಬರನ್ನ ಬರಕ್ ಕೇಳಿದ್ದೀನಿ, ಹ್ಮ್ ಅವ್ರಿಗೆ ಬರ್ತಾರೆ, ಇಲ್ಲೇ ಹಾಕ್ಬಿಡು ಎಲ್ಲಾರ್ಕು.
ಸರಿ ಸರಿ, ಎಲ್ರು ಕುಕ್ಕಳ್ರಿ.
ಕೂಕಂಡ್ ತಿನ್ನೋದೆಲ್ಲ ಹಳೇ ಪ್ಯಾಷನ್ನು, ಇವಾಗ ಏನಿದ್ರು ನಿಮ್ಕಂಡೇ ತಿನ್ನೋದು.
ಯಾವ ಮುಚ್ಕೊಂಡ್ ಕುತ್ಕೊಳ್ಳಯ್ಯ.
ನಿಂಗಿದು ಬೇಕಿತ್ತ ಮಗನೇ. ಓ ಬಾರಯ್ಯ, ಬಾ ಬಾ, ಊಟ ಟೈಮಿಗೆ ಕರೆಕ್ಟಾಗಿ ಬಂದಿದ್ಯಾ, ಬಾ ಬಾ.
ಸರಿ, ಎಲ್ಲ ಕುಕ್ಕಳ್ರಿ, ನಾನು ಊಟ ತಗೊಂಬತ್ತೀನಿ ಹೋಗಿ.
ಎಲ್ಲೇ ಮಣಿ ನೆಂಟ್ರು ಬರ್ತಾರೆ ನೆಂಟ್ರು ಬರ್ತಾರೆ ಅಂತ ಇನ್ನೂ ಯಾರು ಬಂದೇ ಇಲ್ಲ.
ಅವ್ರು ಬರ್ತಾರೆ, ಹ್ಮ್ ನೀನ್ ಹೋಗಿ ತಿಂದು ಬಿತ್ಕೊ ಹೋಗು. ನಿಮ್ಗೂ ಬಿರಿಯಾನಿನ ಇಕ್ಕೊಡೋದ ಹೆಂಗೆ?
ಯಾವಳು ಇವಳು ಬಿರಿಯಾನಿ ಪರ್ಯಾನಿ ಎಲ್ಲ ಯಾರು ತಿಂತಾರೆ? ಉಡ್ಲು ಪಡ್ಲು ತಿನ್ಕಂತವೆ, ನಮ್ಗೆ ಮುದ್ದೆ ತಕೊಂಬರವು.
ಸರಿ, ಎಲ್ಲ ಉಣ್ರಿ ಹೊಟ್ಟೆ ತುಂಬ.
ನೀನೇನೇ ಹೇಳಪ್ಪ, ನಾನು ಹೆಂಡ್ರು ಸಾರು ಮಾಡ್ತಾಳೆ, ಮೂರು ದಿನ ಆದ್ರೂ ಕೈಯಿಂದ ಗಮ್ಮ ಹೋಗಲ್ಲ ನೋಡು.
ಅಜೋ, ಅದಾ ನೀನ್ ಏನ್ರ ಮಾಡಿರೋದಲ್ಲ, ನಮ್ಮ ಅಮ್ಮನ್ ಮಾಡಿರೋದು.
ಏಯ್ ಸುಮ್ ಕುಕ್ಕಳ, ನಾನು ಹೆಂಡ್ರು ಮಾಡಿದ್ಯಾವ್ದು ನಿಮ್ಮ ಅಮ್ಮನ್ ಮಾಡಿದ್ಯಾವ್ದು ಅಂತ ನಂಗೆ ಗೊತ್ತಾಗಲ್ಲೇನೋ?
ಲೇ ಪಾಪ, ಸುಮ್ಮನೆ ಊಟ ಮಾಡು. ಆಯ್ತು ಕಣ ಜೈ, ನಿಮ್ದೆಲ್ಲ ಆಗ್ಲಿ. ಆಮೇಲೆ ನಾನು ವೀಣಾ ಇಕ್ಕೊಂಡ್ ತಿಂತೀವಿ, ಆಮೇಲೆ ನೋಡೋಣ ಬಂದಿದ್ ನೆಂಟ್ರಕ ಇಕ್ತೀವಿ.
ಏನೋ ಮಾಡಮ್ಮ.